ನೀವು ಹೇಳಿ, ಯಾಕೆ ನಿಮಗೆ ಕಾಳಜಿ ಈ ಡಾಕ್ಟರ್ ಉಮರ್ ಮೇಲೆ? ಯಾಕೆ ನಿಮಗೆ ಕಾಳಜಿ ಈ ಡಾಕ್ಟರ್ ಶಹೀನ್ ಮೇಲೆ? ಯಾಕೆ ನಿಮಗೆ ಕಾಳಜಿ ಈ ಮುಜಾಮಿಲ್ ಮೇಲೆ? ಯಾಕೆ ನಿಮಗೆ ಕಾಳಜಿ ಈ ಡಾಕ್ಟರ್ ಅಥವಾ ಇಮಾಮ್ ಇರ್ಫಾನ್ ಮೇಲೆ? ಇನ್ನೂ ಹೆಸರಿದೆ ಸರ್, ಕೇಳಿಸ್ಕೊಳ್ಬೇಡಿ. ಅಫ್ಜಲ್ ಗುರು ಯಾರು? ಕಸಬ್ ಯಾರು? ಯಾಸನ್ ಯಾರು?
ಮೆಮನ್.
ಯಾಸನ್ ಯಾರು? ಯಾರು ಸರ್ ಇವರೆಲ್ಲ?
ಹ್ಮ್
ಯಾರು ಇವರೆಲ್ಲ? ಮನುಷ್ಯರು. So we should see them.
ನಾನು ಲಿಸ್ಟ್ ಹೇಳ್ತೀನಲ್ಲ ಮೇಡಮ್, ನಾನು ಲಿಸ್ಟ್ ಹೇಳ್ತಿದ್ದೀನಲ್ಲ.
ಹಾ,
ಇವಾಗ ನೀವು ಕೇವಲ ಒಂದೇ ಒಂದ್ ಕಡೆ ಇವರೇ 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 ನೋಡಿ ಮೇಡಮ್, ಚಲನಚಿತ್ರದಲ್ಲಿ ಇಂಡಿಯಾ ಪಾಕಿಸ್ತಾನ್ಗೆ ಶತ್ರುತ್ವ ತೋರಿಸಿ ಈ ಕಡೆ ಭಯೋತ್ಪಾದಕರು ಇವರು ಅಂತ ತೋರಿಸ್ಕೊಂಡು ಅದನ್ನೇ ಫಾಲೋ ಮಾಡ್ತಿದ್ದೀರಾ ನೀವು.
ಇದಕ್ಕೆ ಹೇಳಿ ಸರ್, ನಿಮ್ಮ ಹೆಸರನ್ನ ನಾನ್ ಕೇಳಿಸ್ಕೊಂಡೆ, ನಿಮ್ಮ ಹೆಸರನ್ನ ನಾನ್ ಕೇಳಿಸ್ಕೊಂಡೆ, ನನ್ನ ಹೆಸರಿಗೆ ನಾನ್ ಅದಕ್ಕೆ ಕೇಳಿದ್ದು. ಇವರೆಲ್ಲರನ್ನ ಯಾವ ಕನ್ನಡಕದಲ್ಲಿ ನೋಡ್ಬೇಕು? ನೀವ್ ಹೇಳಿ ಸರ್, ನೀವ್ ಹೇಳಿ ಸರ್, you tell me. ಅಲ್ಲ, ನನಗೆ ನೀವೇ ಕನ್ನಡಕ ಕೊಡಿ, ಯಾವ ಕನ್ನಡಕದಲ್ಲಿ ಇವರನ್ನೆಲ್ಲ ನೋಡ್ಬೇಕು ಅದನ್ನ ನೀವೇ ಹೇಳಿ. You explain me.
ನಾನು ಹೇಳ್ತಿರೋದು ಈ ದೇಶದ conviction rate on sedition charges two point five percent.
Oh my God. Hmm
Conviction rate on sedition charges.
Hmm
ಈ ದೇಶದ ವಿರುದ್ಧ ಯುದ್ಧ ಮಾಡಿದ ಒಂದು ಕೇಸ್ ಅಂತ ಹಾಕ್ತಿರಲ್ಲ, ನೂರು ಕೇಸಸ್ಗಳಲ್ಲಿ ಕೇವಲ ಎರಡೂವರೆ ಕೇಸ್ಗಳು ಮಾತ್ರ ಕನ್ವಿಕ್ಟ್ ಆಗೋದು.
hmm
ಅದ್ ಯಾಕೆ ಆಗ್ತಿದೆ? ಅದ್ರ ಉತ್ತರ ನೀವು ಕೊಡ್ಬೇಕು ವೀಕ್ಷಕರಿಗೆ, ನೀವು ಕೊಡ್ಬೇಕು.
ಆಯ್ತು, ವೀಕ್ಷಕರು ನೋಡ್ಕೊಳ್ಳಿ. ನಾನ್ ಪ್ರಶ್ನೆ ಕೇಳಿದ್ ಸಿಂಪಲ್ ಇತ್ತು. ಒಬ್ಬ ಯಾಸನ್ ಮಲ್ಲಿಕ್ ನನ್ನ, ಒಬ್ಬ ಅಬ್ದುಲ್ ಕಸಬ್ನನ್ನ ಹೆಸರಿಟ್ಟು ಈತ ಇಸ್ಲಾಂ ರಾಡಿಕಲ್ ಟೆರರಿಸ್ಟ್ ಅಂತ ಹೇಳಿ ಕರೀಲಿಕ್ಕೆ ಹಿಂಜರಿಕೆ ನಾವು ಪಡ್ಬೇಕಾ ಬೇಡವಾ, ಅದನ್ನ ನಾನು ವೀಕ್ಷಕರಿಗೆ ಬಿಡ್ತೀನಿ. ಮೂವಿಂಗ್ ಆನ್, ಭವ್ಯ ಅವ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೇಳಿಕೆ, ನೀವು ಧರ್ಮ ತರಬೇಡ್ರಿ ಅಂತ ಹೇಳ್ತೀರಿ, ಆದ್ರೆ ಮುಖ್ಯಮಂತ್ರಿಗಳದ್ದೇ ಹೇಳಿಕೆಯಿಂದ ಪ್ರಶ್ನೆ ಕೇಳ್ತಾ ಇದ್ದೀನಿ. ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಳೆದ ಕೆಲವೇ ದಿನಗಳ ಹಿಂದೆ ಒಂದು ಓಪನ್ ಸ್ಟೇಜ್ ನಲ್ಲಿ ಹೇಳ್ತಾರೆ, ಇಸ್ಲಾಂ ಧರ್ಮ ಅಂತಂದ್ರೆ ಶಾಂತಿಯನ್ನ ಪ್ರತಿಪಾದಿಸುವ ಧರ್ಮ. ಎಕ್ಸಾಕ್ಟ್ಲಿ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದೇ ಅದೇ ಧರ್ಮದ ಅಫೀಮನ್ನ ತಲೆಗೆ ಹತ್ತಿಸಿಕೊಂಡ ಡಾಕ್ಟರ್ ಉಮರ್ ತರದವರು, ಹಾಗೆ ಇಮಾಮ್ ಇರ್ಫಾನ್ ತರದವರು, ಡಾಕ್ಟರ್ ಮುಜಾಮಿಲ್ ತರದವರು ಮಾಡ್ತಾ ಇರುವ ಈ ಭಯೋತ್ಪಾದಕ ಘಟನೆಗಳ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಥವಾ ಅವರ ಪಕ್ಷದ ವಕ್ತಾರಿಯಾಗಿರುವ ನಿಮ್ಮ ಅಭಿಪ್ರಾಯ ಏನ್?
Be ruthless with them,
ಏಯ್, ಏನಿದು ಕಲ್ಪನಾ ಅವ್ರ ಥರ ಆಕ್ಟ್ ಮಾಡ್ತಿದ್ಯಾ?
punish them, as simple as that.
Hundred percent
ಇವಾಗ ನಾನೊಂದು ಪ್ರಶ್ನೆ ಕೇಳ್ತೀನಿ. ನೀವು ಸ್ಮಿತಾ ಅವರೇ ಮತ್ತೆ ವಿಕಾಸ್ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಿದ್ದಾರೆ ಸ್ವಾಮಿಗಳು, ಒಂದ್ ಪ್ರಶ್ನೆ ಕೇಳ್ತೀನಿ. ಸರಿ, ನಿಮ್ ತರಾನೇ ಧರ್ಮದ ಲೇಪ ಹಚ್ಬಿಡಿ ಟೆರರಿಸಮ್ಗೆ, ಒಪ್ಕೆನಾ? ನೀವು ಎಲ್ಲ ಕೂತಿದ್ದೀರಿ, ಈಗ ಏನ್ ಮಾಡೋಣ? ನಿಮ್ ಪ್ರಕಾರ ಸೊಲ್ಯೂಷನ್ ಹೇಳಿ, ಏನ್ ಮಾಡೋಣ ಹೇಳಿ.
ನೀವೇ ಹೇಳಿ, ನಿಮ್ದೇ ಸೊಲ್ಯೂಷನ್.
ನಾನ್ ಹೇಳ, ನನ್ನ ಪ್ರಕಾರ ಸೊಲ್ಯೂಷನ್ ಗೌರ್ಮೆಂಟ್.
ಹ್ಮ್
ಪ್ರಾಬ್ಲಮ್ ಇರೋದು ನಿಮ್ ಜೊತೆ. ನನ್ I am very clear, blame the government, hold them responsibility. ನೀವೇ ಹೇಳಿ ಸರಿ, ಲೇಪನನ್ನು ಹಚ್ಬಿಡಿ, ನಾನು ಕರಿತೀನಿ ಇಸ್ಲಾಮಿಕ್ ಟೆರರಿಸಮ್ ಅಂತ. ನೆಕ್ಸ್ಟ್ ಏನ್ ಮಾಡೋಣ ಹೇಳಿ. According to you what is the solution? Give me a solution. ಇವತ್ತು ಸ್ಮಿತಾ ಅವರು ನೀವು ಸೊಲ್ಯೂಷನ್ ಕೊಡಿ ಇಲ್ಲಿ. ಏನ್ ಮಾಡೋಣ, ಯಾರನ್ನ ಏನ್ ಮಾಡೋಣ? ಗೌರ್ಮೆಂಟು ಇಲ್ಲಿ ರೆಸ್ಪಾನ್ಸಿಬಲ್. ಅವರ ಒಂದು ಇನ್ಕಾಂಪಿಟೆನ್ಸಿನ ನೀವು ಮುಚ್ಚಾಕೋದಕ್ಕೆ ಮುಸ್ಲಿಮ್ಸ್ ವಿರುದ್ಧ ಮಾತಾಡ್ತಿದ್ದೀರಿ. ಮಾತಾಡಿ, ನಾನು ಸಪೋರ್ಟ್ ಕೊಡ್ತೀನಿ ಟೆರರಿಸಮ್ಗೆ ತೆರೆ ಎಳೆಯೋ ಹಾಗಿದ್ರೆ ಅದು ನಿಮ್ಗೆ ನೀವು ಒಂದ್ ಸೊಲ್ಯೂಷನ್ ಕೊಟ್ರೆ ಏನ್ ಮಾಡ್ಬೇಕು ಅಂತ. ಯಾವ Muslims
ಹ್ಮ್
Okay okay
ಏನ್
ಮುಗ್ಸಿ ಮುಗ್ಸಿ.
continue
ಮಾಡ್ಬೇಕು ಅಂತ ನೀವು ಅವರು ಸೊಲ್ಯೂಷನ್ ಕೊಡಿ, ಅವಾಗ ನಾನು ಒಪ್ಕೋತೀನಿ.
ಹ್ಮ್
Smita, let
ಬರೀ ಡಿವಿಯೇಟ್ ಮಾಡೋದಕ್ಕೆ, ಜನಗಳ ದಾರಿ ತಪ್ಸೋದಕ್ಕೆ ಧರ್ಮದ ಲೇಪನ ಹಚ್ಚಬಾರ್ದು.
ಸಿಂಪತೈಸಿಂಗ್ ಡನ್. ನಿಮ್ ಮುಗ್ದಿದ್ರೆ ನಾನು ಹೇಳ್ತೀನಿ.
ಸೊಲ್ಯೂಷನ್ ಕೊಡಿ. ನಾನ್ ನನ್ ಸೊಲ್ಯೂಷನ್ ಏನು? ಅಮಿತ್ ಶಾ ರಿಸೈನ್ ಮಾಡ್ಬೇಕು, ಸರಿಯಾದ ಸರಿಯಾದ ಒಂದು ಇನ್ವೆಸ್ಟಿಗೇಷನ್ ಆಗ್ಬೇಕು. ಯಾರೇ ಆಗ್ಲಿ, ಅದು ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, be ruthless with them,
ಗಲ್ಲು ಶಿಕ್ಷೆ ಆಗ್ಬೇಕು,
Correct.
ಗಲ್ಲು ಶಿಕ್ಷೆ ಆಗ್ಬೇಕು.
ನೀವು ನೀವು ಕೇಳಿದ್ರೆ, ನಿಮ್ ಮುಗ್ದಿದ್ರೆ ನಾನು ಉತ್ತರ ಕೊಡ್ತೀನಿ.
as simple as that. ನೀವು ನೀವೀಗ ಆನ್ಸರ್ ಮಾಡ್ಬೇಕು.
ಏನ್ ಮಾಡಬಹುದು? ನಾನು ಒಂದ್ ನಿಮಿಷಕ್ಕೆ ನಾನು ಜರ್ನಲಿಸ್ಟ್ ಅನ್ನೋದನ್ನು ಮರ್ತು ಬಿಟ್ಟು ಕೇವಲ ಈ ದೇಶದ ನಾಗರಿಕಳಾಗಿ ನನಗೇನ್ ಅನ್ಸುತ್ತೆ ಅದನ್ನ ಹೇಳ್ತಾ ಇದ್ದೀನಿ.
ಓಕೆ, ಏನ್ ಮಾಡ್ಬೇಕು ಹೇಳಿ.
ಒಪ್ಕೊಳ್ಳೋದು ಬಿಡೋದು ನಿಮ್ಮಿಷ್ಟ. ನೀವೊಂದು ಪೊಲಿಟಿಕಲ್ ಪಾರ್ಟಿ ರೆಪ್ರೆಸೆಂಟ್ ಮಾಡ್ತಿದ್ದೀರಿ, ಇದನ್ನ ಒಬ್ಬ ನಾಗರಿಕಳ ಸಲಹೆ ಅಂತನಾದ್ರೂ ಅನ್ಕೊಳ್ಳಿ. ಯಾವಾಗ ಚಿತ್ತಾಪುರದ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಆಗತ್ತೆ ಭವ್ಯ ಅವರೇ, ಅದನ್ನ ಕಾಂಗ್ರೆಸ್ ಆಸ್ ಸರ್ಕಾರವಾಗಿ ಬಿಡಿಸ್ಕೊಂಡ್ ಬರೋ ಪ್ರಯತ್ನ ಮಾಡಬಾರ್ದು. ಯಾವಾಗ ವಿಧಾನಸೌಧದ ಆವರಣದಲ್ಲಿ ಒಬ್ಬ ನಿಂತ್ಬಿಟ್ಟು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾನೆ, ಅದನ್ನ ತನಿಖೆ ಆಗೋಕ್ ಮುಂಚೆ ಡಿಫೆಂಡ್ ಮಾಡ್ಕೊಳ್ಳೋದನ್ನ ನಿಲ್ಲಿಸ್ಬೇಕು.
ಓಕೆ
ಯಾವಾಗ ಕೈಯಲ್ಲಿ ಕಲ್ಲನ್ನ ಹಿಡಿದು ನಮ್ಮ ನ್ಯಾಷನಲ್ ಎಂಬ್ಲಮ್ ಅಶೋಕ ಚಕ್ರವನ್ನ ಕಲ್ಲಲ್ಲಿ ಹೊಡಿತಾರೆ, ಅದನ್ನ ನಿಮ್ಮ ಜಮ್ಮು ಕಾಶ್ಮೀರದ ಮುಫ್ತಿ ತರದವ್ರು ಡಿಫೆಂಡ್ ಮಾಡ್ಕೊಳ್ಬಾರ್ದು.
ಓಕೆ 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 ಹಾ, ಇದಿಷ್ಟು ಮಾಡಿದ್ರೆ ಟೆರರಿಸಮ್ ಇದಾಗತ್ತೆ.
ಇದಿಷ್ಟು ಮಾಡಿದ್ರೆ ಇದಿಷ್ಟು ಮಾಡಿದ್ರೆ ಈ ರ್ಯಾಡಿಕಲ್ ಕೇಳಿಸ್ಕೊಳ್ಬೇಕು.
ನೋಡಿ
ನೀವು ನೀವು ನೀವು
ಅಮಿತ್ ಶಾ ಮನೇಲಿ ಕೂತ್ಕೊಂಡು
ಸ್ಮಿತಾ ಸ್ಮಿತಾ
ನೀವು ಮಾತಾಡುವಾಗ ಒಂದ್ ನಿಮಿಷ, ನೀವು ಮಾತಾಡುವಾಗ ನಾನ್ ಕೇಳಿಸ್ಕೊಂಡೆ, ನಾನ್ ಮಾತನಾಡುವಾಗ ನೀವು ಕೇಳಿಸ್ಕೊಳ್ಳೋ ವ್ಯವಧಾನ ತೋರಿಸ್ಬೇಕು.
ಬಾಗ್ಲ ಹಾಕೊಂಡ್ ಮನೇಲಿ ಕೂತ್ಕೋಬಹುದು ನಿಮ್ ಪ್ರಕಾರ. ನೋಡಿ, ಅವರ ಸೊಲ್ಯೂಷನ್ ಕೇಳಿಸ್ಕೊಂಡ್ರ? ಅವ್ರ ಸೊಲ್ಯೂಷನ್
ಅಬಾ ಬಾಬಾ, ಹೆಂಗಸ್ರವ್ರಲ್ಲ ಇವರು.
ಏನು?
ನನ್ನ Simple solution, radical Islamist ಗಳನ್ನ ರ್ಯಾಡಿಕಲ್ ಇಸ್ಲಾಮಿಸ್ಟ್ ಗಳನ್ನ ನಿಮ್ಮದೇ ಪದದಂತೆ treat them ruthlessly.
Attack Congress, that is the solution for her. Yes,
they will never do it,
Can you do it?
any
Can you do it? ನೀವು
they will never
radicalisation, any
ಉತ್ತರ ಕೊಡಿ ಸರಿ, ನನ್ನ ಉತ್ತರ ನಾನ್
do it.
fundamentalist,
Congress ಪಕ್ಷ
ಕೊಟ್ಟಿದ್ದೀನಿ, ಅವ್ರ ಉತ್ತರ ಅವ್ರು ಕೊಡ್ತಾರೆ, ಕೇಳಿಸ್.
ಯಾವುದೇ ಧರ್ಮದ ಫಂಡಮೆಂಟಲಿಸ್ಟ್ ಆಗ್ಬೋದು,
ಕಾಂಗ್ರೆಸ್
ಹಾ,
ನನ್ನ ದೇಶನ ಒಡೆಯೋದಕ್ ನೋಡಿದ್ರೆ ಅದು ಫಂಡಮೆಂಟಲಿಸ್ಟ್ ಆಗ್ಬೋದು, ಮೀಡಿಯಾದವ್ರು ಆಗ್ಬೋದು, ಪಾಲಿಟಿಷಿಯನ್ಸ್ ಆಗ್ಬೋದು.
ಪಕ್ಷ ನೋಡಿ ಸ್ಮಿತಾ,
ಧರ್ಮದ ಹೆಸರಲ್ಲಿ ನಮ್ ದೇಶನ ಒಡೆಯಕ್ ನೋಡಿದ್ರೆ we should be ruthless to them.
thank you so much.
I tell you I tell you
ಹೇಳಿ ಹೇಳಿ.
Any fundamentalist.
Smita, ಅವರು ಧರ್ಮದ ಆಧಾರದಲ್ಲಿ ದೇಶ ಆ ರೀತಿಯಲ್ಲಿ ಹೇಳಿದ್ರು. ಯಾರು ಧರ್ಮದ ಆಧಾರದಲ್ಲಿ ದೇಶ ಹೊಡೆದಿದ್ದು? ನಾನು ಸಾವಿರದ ಒಂಬೈನೂರ ನಲವತ್ತು ಮುಸ್ಲಿಂ ಲೀಗಿನ ರೆಸಲ್ಯೂಷನ್ ಅನ್ನು ಹೇಳ್ತೇನೆ. ನೈನ್ಟೀನ್ ಫಾರ್ಟಿ ಏನ್ ಹೇಳುತ್ತೆ ಮುಸ್ಲಿಂ ಲೀಗ್ನ ರೆಸಲ್ಯೂಷನ್ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಇರ್ತಕ್ಕಂತ, ಆಗ ಇನ್ನು ಇಂಡಿಯಾ ಪಾಕಿಸ್ತಾನ ವಿಭಜನೆ ಆಗಿರ್ಲಿಲ್ಲ, ಈ ದೇಶದಲ್ಲಿ ಇರ್ತಕ್ಕಂತ ಎಲ್ಲಾ ಮುಸಲ್ಮಾನರು ಒಂದು ರಾಷ್ಟ್ರ ಇದ್ದಂತೆ ಅಂತದ್ದು ಅವರ ರೆಸಲ್ಯೂಷನ್ ಹೇಳುತ್ತೆ. ಇದೆ ಕೇಳ್ರಿ Razak, have the
ಸ್ವಾತಂತ್ರ್ಯದ ಹೋರಾಟದಲ್ಲಿ ಭಾಗವಹಿಸಬೇಡಿ ಅಂತ ಯಾರು ಹೇಳಿದ್ದು?
ಇರಿ
have the courage to listen, have
ಸ್ವಾತಂತ್ರ್ಯದ
ಸ್ವಾತಂತ್ರ್ಯ
the courage to listen,
ಹೋರಾಟದಲ್ಲಿ ಭಾಗವಹಿಸಲೇ ಇಲ್ಲ
ಹೋರಾಟದಲ್ಲಿ
have the courage to listen.
ನೀವೆಲ್ಲ.
ಭಾಗವಹಿಸ್ತೀರಾ
ಆಯ್ತಾ?
ಇವತ್ ಮಾತಾಡೋ ನೈತಿಕತೆನೇ
ಬ್ರಿಟಿಷ್ ಅವರಿಗೆ?
ಇದಾದ ನಂತರ ಸಾವಿರದ ಒಂಬೈನೂರ ನಲವತ್ತರದ್ದು ಅವ್ರದ್ದು ಆ ರೆಸಲ್ಯೂಷನ್ ಆಯ್ತು.
ಇಲ್ಲ.
ಅದಾದ ನಂತರ ದೇಶದ ವಿಭಜನೆ ಆಯ್ತು. ಇವತ್ತು ಅವ್ರು ಕೇಳಿದ್ರು ಒಂದ್ ಸೊಲ್ಯೂಷನ್ ಕೊಡಿ ಅಂತ. ನೋಡಿ, I want to give her one beautiful example. Bharat ಪ್ರಜಾಪ್ರಭುತ್ವ ರಾಷ್ಟ್ರ. ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಅಮೆರಿಕದ ಮೇಲೆ ದೊಡ್ಡ ಟೆರರಿಸ್ಟ್ ಉಗ್ರ ಚಟುವಟಿಕೆ, ಉಗ್ರ ದಾಳಿ ಆಗುತ್ತೆ. ಈ ದಾಳಿ ಆದ ನಂತರ ಇವತ್ತು ಇಪ್ಪತ್ನಾಲ್ಕು ವರ್ಷ ಆಯ್ತು. ಈ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಒಂದೇ ಒಂದು ಮೇಜರ್ ಅಟ್ಯಾಕ್ ಅಮೆರಿಕದಲ್ಲಿ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ there are two major. ಕೇಳ್ರಿ ಕೇಳ್ರಿ ಕೇಳ್ರಿ, have the courage, Have the courage.
ಆಗುತ್ತೆ ಮೇಡಮ್, ಅಲ್ಲಿ ಗನ್ ತಗೊಂಡು ಗುಂಡಾಕ್ಬಿಟ್ಟು ಸಾಯಿಸ್ತಾರೆ.
ಆಯ್ತಲ್ಲ, ಯಾಕೆ ಕೇಳಿ? ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಅಲ್ಲಿ ಡೆಮೋಕ್ರಾಟ್ಸ್ ಮತ್ತೆ ರಿಪಬ್ಲಿಕನ್ಸ್ ಇರ್ತಕ್ಕಂಥ ಎರಡೂ ಪಕ್ಷದವ್ರದ್ದು ಒಂದೇ ನಿಲುವು.
ಏನ್ರಿ ಓದ್ತೀರಾ ನೀವೆಲ್ಲ?
ಭಯೋತ್ಪಾದನೆಯ ವಿಷಯ ಬಂದಾಗ, ದೇಶದ ವಿಷಯ ಬಂದಾಗ ಅವರು ಮತದ ಹಿಂದೆ ಹೋಗೋದಿಲ್ಲ.
ಪಾರ್ಲಿಮೆಂಟ್ ಅಲ್ಲಿ ಕುಂಡ್ರಿಸಿಲ್ಲ.
ಒಸಾಮಾ ಬಿನ್ ಲಾಡನ್ ಅನ್ನು ಪಾಕಿಸ್ತಾನದಲ್ಲಿ ಹುಡುಕಿ ಹೊಡೆದ್ರು.
Very good point. ಇದಕ್ ನನ್ನ ಹತ್ರ ಆನ್ಸರ್ ಇದೆ,
ಪಾಕಿಸ್ತಾನದವ್ರಿಗೆ ಈಗ
ಹಾ,
ಮಾತಾಡ್ಬೇಡಿ.
ಕಾಂಗ್ರೆಸ್ನವ್ರಿಗೆ ಈ ಉತ್ತರ ಇದೆಯಾ? ಕಾಂಗ್ರೆಸ್ನವ್ರು ಈ ರೀತಿ ಮಾಡಿದಾರ? ಕಾಂಗ್ರೆಸ್ನವ್ರು ಇವತ್ತೊಂದು ಒಂದೇ ಒಂದ್ ಮಾಡ್ಲಿಲ್ಲ.
ನನ್ ಮೇಲೆ ಆಣೆ ಇಟ್ಟೇಳು.
Can I
Osama bin ಲಾಡನ್ಗೆ ಇವ್ರು ಏನ್ ಹೇಳಿದ್ರು? ಒಸಾಮಾ ಜಿ ಅಂತ ಹೇಳಿದ್ರು. ಪಾರ್ಲಿಮೆಂಟ್ ಅಲ್ಲಿ ಮಸಾದ್ ಅಜೂರ್ ಪಾರ್ಲಿಮೆಂಟಿಗೆ ಬಾಂಬ್ ಇಟ್ನಲ್ಲ, ಅವ್ರಿಗೇನ್ ಹೇಳಿದ್ರು? ಇವರ ದಿಗ್ವಿಜಯ್ ಸಿಂಗ್ ಮಸೂದ್ ಜಿ ಅಂತ ಹೇಳಿದ್ರು. ಏನ್ ನಾಚಿಕೆ ಆಗ್ಬೇಕ್ರಿ ಕಾಂಗ್ರೆಸ್ ಪಾರ್ಟಿಗೆ, ನಾಚಿಕೆ ಆಗ್ಬೇಕು.
ಮಧ್ಯರಾತ್ರಿ ಬಿರಿಯಾನಿ ತಿನ್ನಕ್ ಹೋದವ್ರು ಯಾರು?
ಕಸಬ್ಗೆ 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 ಯಾರು ಬಿರಿಯಾನಿ ಕೊಡ್ಸಿದ್ದು?
ಮಧ್ಯರಾತ್ರಿ ಬಿರಿಯಾನಿ ತಿನ್ನಕ್ ಹೋದವ್ರು ಯಾರು? ನಮಗೆ ದೇಶದಲ್ಲಿ ಇಂಡಿಯಾ ಪಾಕಿಸ್ತಾನ ಅಂತ ಜಗಳ ಮಾಡಿಸಿ ಮಧ್ಯರಾತ್ರಿ ಬಿರಿಯಾನಿ ತಿನ್ನಕ್ ಹೋದವ್ರು ಯಾರು?
ಯಾರು ಬಿರಿಯಾನಿ ಕೊಟ್ ಬಿರಿಯಾನಿ ಕೊಟ್ಟು ಪಾರ್ ಮಾಡಿದ್ರಲ್ಲ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ನಾಚಿಕೆ ಆಗ್ಬೇಕು ನಿಮಗೆ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಮಧ್ಯರಾತ್ರಿ ಬಿರಿಯಾನಿ ಬರ್ತ್ಡೇ
ಶಾವೇಜ್ ಅವರು
ಯಾಕೆ ಪಾಕಿಸ್ತಾನ ಅಂತ ಹೇಳಿದ್ರೆ ನಿಮ್ಗೆ ಯಾಕೆ ಪ್ರೀತಿ?
ಪಾಕಿಸ್ತಾನ ನ್ಯಾಷನಲ್ ಡೇ. ಹಾ, ಪಾಕಿಸ್ತಾನ ನನಗ್ ಪ್ರೀತಿ ಅಲ್ಲ, ಬರ್ತ್ಡೇಗೆ ಕೇಕ್ ತಿನ್ನಕ್ ಹೋದ್ರಲ್ಲ, ಬಿರಿಯಾನಿ ತಿನ್ನಕ್ ಮಧ್ಯರಾತ್ರಿ.
ಒಬ್ರು ಪಾಕ್ ಒಬ್ರು ವಿಧ ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ಒಬ್ರು ಪಾಕಿಸ್ತಾನ ಜಿಂದಾಬಾದ್ ಹೇಳ್ತಾರೆ, ಇನ್ನೊಬ್ರು ಪಾಕಿಸ್ತಾನ ಪಾಕಿಸ್ತಾನ ಹೇಳ್ತಾರೆ.
ಸರಿ, ಶಾವೇಜ್ ಅವರು ಶಾವೇಜ್ ಸರ್, ನಿನ್ನೆ ಇದೇ ಮಹಾಭಾರತ ವೇದಿಕೆಯಲ್ಲಿ ಮುಸ್ಲಿಂ ಧಾರ್ಮಿಕ ಮುಖಂಡರು ಹಾಗೆ ಧರ್ಮ ಗುರುಗಳಿದ್ರು.
ಓಕೆ
ಅವರನ್ನ ಕೇಳಿದ ಪ್ರಶ್ನೆಯನ್ನೇ ನಿಮ್ಮನ್ನು ನೇರವಾಗಿ ಕೇಳ್ತಾ ಇದ್ದೀನಿ ಸರ್. ನಮಗೆ ಯಾರಿಗೂ ಇಷ್ಟ ಇಲ್ಲ ಭಾರತದಲ್ಲಿರ್ತಕ್ಕಂಥ ಮುಸಲ್ಮಾನರನ್ನ ಎಲ್ಲರನ್ನೂ ಕೂಡ ಒಂದೇ ಬ್ರಾಕೆಟ್ ನಲ್ಲಿ ತಂದ್ಬಿಟ್ಟು ಇವರೆಲ್ಲರೂ ಕೂಡ ಜಿಹಾದಿಗಳು ಅಂತ ಕರೀಲಿಕ್ಕೆ. ಹಾಗಲ್ವೂ ಅಲ್ಲ, ಅದು ಸತ್ಯಾನೂ ಅಲ್ಲ. ಬಟ್ ಒಂದ್ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅಂದ್ರೆ, ನೂಪುರ್ ಶರ್ಮಾ ಕೇಸ್ ಆದಾಗ ಆ ಜಾಗದಲ್ಲಿ ಇಡೀ ಜಾಗವನ್ನ ಕವರ್ ಆಗುವ ಮಟ್ಟಿನಲ್ಲಿ ಬಂದ ಸಮುದಾಯ ಅದನ್ನ ಪ್ರತಿಭಟನೆ ಮಾಡೋ ಸಲುವಾಗಿ, C A N R C ಆದ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಕಂಡು ಬಂದಂತಹ ಸಾಲಿಡಾರಿಟಿ ಟು ಟು ಪ್ರೊಟೆಸ್ಟ್, ಈಗ ಒಂದು ಟೆರರ್ ಆಕ್ಟ್ ಆದ ಸಂದರ್ಭದಲ್ಲಿ ಇಂಥ ಕೆಲ ಹುಳುಗಳ ಕಡೆಯಿಂದಾಗಿ ನಮ್ಮ ಧರ್ಮದ ವಿರುದ್ಧವಾಗಿ ಅಪಪ್ರಚಾರ ಆಗ್ತಾ ಇದೆ, ಇಂಥವರನ್ನ ನಾವು ಖಂಡಿಸ್ತೀವಿ ಅಂತ ಹೇಳಿ ಆ ಸಾಲಿಡಾರಿಟಿ ಯಾಕೆ ತೋರಿಸೋದಿಲ್ಲ? ಆ ಪ್ರಮಾಣದ ಪ್ರತಿಭಟನೆ ಯಾಕೆ ನಮ್ಮ ಭಾರತದ ಮುಸಲ್ಮಾನರ ಕಡೆಯಿಂದ ಆಗ್ತಾ ಇಲ್ಲ ಅನ್ನು?
ಮೇಡಮ್, ಅದಕ್ಕೆ ಒಂದು ಪ್ರ ಉತ್ತರ ನಾನು ಏನ್ ಕೊಡ್ತೀನಿ ಅಂದ್ರೆ, ಇವಾಗ ತಾವು ಹೇಳ್ತಾ ಇದ್ದೀರಲ್ಲ, ಈಗ ನೀವು ಪಾಕಿಸ್ತಾನಲ್ಲಿರೋ ಇದಕ್ಕೆ ಮತ್ತೆ ಇನ್ನೊಬ್ರಿಗೆ ಏನು ಅಂತ ಪ್ರಶ್ನೆ ಕೇಳಿದ್ರೆ ರಜಾಕ್ ಅವರಿಗೆ, ಅವ್ರಿಗೆ ಇಂಡಿಯನ್ ಮುಸ್ಲಿಮಿಗೆ ಯಾವುದು ಸಂಬಂಧ ಇಲ್ಲ.
ಎಕ್ಸಾಕ್ಟ್ಲಿ.
ಯಾರೇ ಮುಸಲ್ಮಾನ್ ಇರಲಿ, ನಾನು ಮೈನಾರಿಟಿ ಮೋರ್ಚಾಲಿ ಇದ್ದೀನಿ, ಬಿಜೆಪಿಯಲ್ಲಿ ಇದ್ದೀನಿ, ಆದ್ರೆ ಬೇರೆ ರಜಾಕ್ ಅವ್ರು ಇರ್ಲಿ, ಅವರು ಸಪೋರ್ಟ್ ಮಾಡ್ತಾರೆ ಕೇಳಿ, ಮಾಡಲ್ಲ.
ಏ ಇಲ್ಲ ಸರ್, ಸುಳ್ಳು.
ನಮ್ದು ಒಂದೇ ಒಂದು ಇದೇನಂದ್ರೆ, ನಾವು ಫಸ್ಟ್ ದೇಶಭಕ್ತರು, ದೇಶ ಬಿಟ್ಟು ನಾವು ಬೇರೆ ಮಾತಾಡಕ್ ಸಾಧ್ಯನೇ ಇಲ್ಲ.
ಪ್ರಾಣ ಕೊಟ್ಟವ್ರು ನಾವು, ಹಾ, ಹೋರಾಟ ಮಾಡಿದ್ ನಾವು, ಹೇಡಿಗಳ ತರ ಓಡಾಗಿಲ್ಲ ನಾವು,
ಪ್ರಾಣ ಕೊಟ್ಟವ್ರು ನಾವು, ರಕ್ತ ಕೊಟ್ಟವ್ರು ಎಲ್ಲ ಇದೀವಿ. ಬಟ್ ಆದ್ರೆ ಹೊರಟ್ ಇರಿ ಇರಿ ನೀವು ನೀವಿರಿ ನೀವಿರಿ
ಅವ್ರಿಗಾದ್ರೂ ಮಾತಾಡಕ್ ಬಿಡಿ ಸರ್,
ಹೇಡಿಗಳ ತರ ಓಡಾಗಿಲ್ಲ.
ಇಲ್ಲ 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 ಒಂದ್ ನಿಮಿಷ.
ಅವ್ರಿಗಾದ್ರೂ ಮಾತಾಡಕ್ ಬಿಡಿ,
ಬಿಡಿ
ಈಗ ಇಲ್ಲ
ಮರ್ಸಿ ಬೇಡಿ, ಏನ್ ಬರೀಲಿಲ್ಲ ಹೇಳಿ
ಬಿಡಿ, ಅವ್ರು ಬಿಡಿ
ಇಲ್ಲ ಇವಾಗ
ಮಾತಾಡಕ್ ಬಿಡಿ
ಸರ್.
ಇಲ್ಲ ಇಲ್ಲ
ಹೇಳಿ
ಸರ್, ಮಾತಾಡಕ್
ಅದಕ್ಕೆ
ಸರ್.
ಅವ್ರ ವಾಯ್ಸ್ ಅವ್ರ ವಾಯ್ಸ್ ಹೈಲೈಟ್ ಆಗ್ಬೇಕು ಬಿಜೆಪಿಲಿ.
ಅದಕ್ಕೆ ಅದಕ್ಕೆ ನಮ್ಮ ಪ್ರಧಾನಮಂತ್ರಿ ಹೇಳಿದ್ದಾರೆ, ಒಂದ್ ಕೈಯಲ್ಲಿ ಕುರಾನ್, ಒಂದ್ ಕೈಯಲ್ಲಿ ಕಂಪ್ಯೂಟರ್ ಇರ್ಬೇಕು ಅಂತ.
ಅದು ಜುಮ್ಲಾ, ಅದು ಜುಮ್ಲಾ, ಜುಮ್ಲಾ.
ಆ ಇಲ್ಲ ಜುಮ್ಲಾ ಇಲ್ಲ, ಆಗ್ತಾ ಇದೆ ಆಗ್ತಾ ಇದೆ.
ಸ್ವಲ್ಪ ಇರಿ,
ಹ್ಮ್,
ಸೊ ಅದು ಮಾಡಿದ್ದಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಾಡ್ತಾ ನಡೀತಾ ಇದೆ.
ಏನು ಬಕ್ವಾಸ್ ಅದು.
ಯಾರು ಮಾಡ್ತಾ ಇದ್ದಾರೆ ನಡೀತಾ ಇದೆ.
ಸಬ್ಕಾ ಸಾಥ್ ಸಬ್ಕಾ
ಸ್ವಲ್ಪ
ಅದು ಎಲ್ಲಿ
ವಿಕಾಸ್ ಬಕ್ವಾಸ್.
ಮಾತಾಡಕ್ ಬಿಡಿ, ಅವ್ರು ಮಾತಾಡಕ್ ಬಿಡಿ, ಅವ್ರು ಚೆನ್ನಾಗಿ ಮಾತಾಡ್ತಿದ್ದಾರೆ.
ನಡೀತಾ ಇದೆ ನಡೀತಾ ಇದೆ. ಯಾರು ಅದನ್ನ ಉಪಯೋಗ ಮಾಡ್ತಾ ಇದ್ದಾರೆ ಉಪಯೋಗ ಮಾಡ್ಕೋತಾ ಇದ್ದಾರೆ.
ಮತ್ತೊಂದ್
ಅದು ಅದು ಯಾಕಂದ್ರೆ ಈಗ ನೋಡಿ, ಅದು ನುಪುರ್ ಶರ್ಮಾ ಕೇಸಲ್ಲಿ ನಮ್ಮ ಪ್ರಾಫಿಟ್ ನ ಟಾರ್ಗೆಟ್ ಮಾಡಿದ್ರು ಅವರು.
ಇದು ದೇಶ ಸರ್.
ಒಂದ್ ನಿಮಿಷ ನಾನು ಹೇಳುತ್ತೆ ಕೇಳಿ ಮೇಡಮ್. ಅದು ಎಲ್ಲರಿಗೂ ಸಂಬಂಧಪಟ್ಟಿದ್ದು ನಮ್ಮ ಪ್ರಾಫಿಟ್. ನಾನು ಇಂಡಿಯಾಲಿರ್ಲಿ, ಸೌದಿಯಲ್ಲಿರ್ಲಿ, ದುಬೈಯಲ್ಲಿರ್ಲಿ, ಎಲ್ಲಾದ್ರೂ ಇರ್ಲಿ, ಎಲ್ಲ. ಸೊ ಈಗ ಪ್ರತಿಯೊಂದು ನಮ್ಮ ಇಂಡಿಯನ್ ಮುಸ್ಲಿಮ್ಗೆ ಪ್ರಾಫಿಟ್ ಅಂದ್ರೆ ಒಂದು ಇದ್ರ ಒಂದು ಬೇರೆ ಒಂದು ಪೊಸಿಷನ್ ಇದೆ ಇಸ್ಲಾಮಲ್ಲಿ. ಸೊ ಅವ್ರಿಗೆ ಅಟ್ಯಾಕ್ ಮಾಡಿ ಏನೋ ಒಂದು ನೆಗೆಟಿವ್ ಬಂದಾಗ ಎಲ್ಲರೂ ಅದನ್ನ ಮಾತಾಡಿದ್ರು. ಬಟ್ ಇದು ಭಯ, ಯಾರು ಟೆರರಿಸ್ಟ್ ಆಕ್ಟ್ ಮಾಡಿದ್ರು ಅವ್ರು ನಮ್ಗೇನ್ ಸಂಬಂಧನೇ ಇಲ್ಲ. ಈಗ ಮೇಡಮ್ ಹೇಳ್ದಂಗೆ ಅದಕ್ಕೆ ಏನ್ ಶಿಕ್ಷೆ ಕೊಡ್ತೀರಾ ನೀವು, ಯಾರು ಮಾಡ್ತೀರಾ? ಯಾರಾದ್ರೂ ಮುಸ್ಲಿಂ ಪ್ರಶ್ನೆ ಮಾಡ್ತಾರೆ, ಯಾಕೆ ಕೊಡೋಕು ಅವ್ರಿಗೂ ಈ ತರ ಶಿಕ್ಷೆ ಕೊಡ್ತಾ ಇದ್ದೀರಾ, ಮಾಡಬಾರ್ದು ಶಿಕ್ಷೆ ಅಂತ ಇಲ್ವಲ್ಲ. ಕಾನೂನು ಏನ್ ನಿಮ್ಗೆ ಶಿಕ್ಷೆ ಕೊಡ್ಬೇಕು, ಅದನ್ನ ಕಾನೂನು ಕ್ರಮ ಕೊಟ್ಟೆ ಕೊಡ್ಬೇಕು.
ಸರಿ,
ನಾನು ಒಂದೇ ಒಂದು ವಿಷಯ ಇದಕ್ಕೆ ಆಡ್ ಮಾಡಕ್ ಇಷ್ಟಪಡ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ಒಂದ್ ಪಾಯಿಂಟ್ ಇದಕ್ಕೆ ನಾನು ಆಡ್ ಮಾಡಕ್ ಇಷ್ಟಪಡ್ತೀನಿ.
ಮುಗ್ಸ್ಲಿ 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 ಮೇಡಮ್, ಏನಿದ್ ಹಿಂಗೆ ಮುಗ್ಸ್ಲಿ ಅವರು.
ಸೊ ಸ್ಮಿತಾ ಅವರೇ, ನಿಮ್ ಪ್ರಕಾರ ಕೆಲವು ಮುಸ್ಲಿಮ್ಸು ಟೆರರಿಸ್ಟ್ ಆಗಿ ಅಟ್ಯಾಕ್ ಮಾಡೋದಕ್ಕೆ ಭಾರತದಲ್ಲಿರುವಂತಹ ಪ್ರತಿಯೊಂದು ಮುಸ್ಲಿಮ್ಸು ಅವರ ಪೇಟ್ರಿಯಾಟಿಸಮ್ ಪ್ರೂವ್ ಮಾಡ್ಬೇಕಾ ಆಚೆ ಬಂದು?
ಏನ್ ತಿಕ್ ತಿಕ್ಲಾಗಿ ಮಾತಾಡ್ತೀಯ ಶಾಂತಿ?
ಇದು ನಿಮ್ ಕಾಂಟ್ಯಾಕ್ಟ್, ಇದು ನಿಮ್ contact madam.
What kind of question is that? No, they don't need to do that.
ನಾನು Patent ಕೇಳ್ತಾ ಇಲ್ಲ, ಪ್ರೊಟೆಸ್ಟ್ ಕೇಳ್ತಾ ಇದ್ದೀನಿ, ಕಂಡೆಮ್ ಮಾಡೋದ್ ಕೇಳ್ತಾ ಇದ್ದೀನಿ, ಪೇಟೆಂಟ್ ಕೇಳ್ತಾ ಇಲ್ಲ.
Sorry. ಅವರು ಅವರ ಆಂಟಿ ಸಿ ಸರಿ ಪ್ರೊಟೆಸ್ಟ್ ಯಾಕೆ ಮಾಡ್ಬೇಕು? ಯಾರೋ ಬಂದು ಅಟ್ಯಾಕ್ ಮಾಡಿದ್ರೆ ಇಂಡಿಯನ್ ಮುಸ್ಲಿಮ್ಸ್ ಅವರ ಪೇಟ್ರಿಯಾಟಿಸಮ್ ನಿಮಗ್ ಪ್ರೂವ್ ಮಾಡ್ಬೇಕಾ?
ನೀವು ಈ ಪದಗಳನ್ನ ಎಲ್ಲಿಂದ ತರ್ತಿದ್ದೀರಿ?
protest ಮಾಡಿ.
Why are you trying to, ಅಲ್ಲಲ್ಲ, ನಿಮ್ಮ ನಿಮ್ಮ ಡಿಕ್ಷನರಿಯಲ್ಲಿರೋ
Why should they why should they protest?
No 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 it is quite
ಪದವನ್ನ
ಆ ಪ್ರಶ್ನೆ ಕೇಳಿ
relatable,
ನನ್ನ ಬಾಯಲ್ಲಿ ತುರ್ಕೋ ಪ್ರಯತ್ನ ಯಾಕೆ
ಸರ್.
ಇಲ್ಲ, ಕ್ವೈಟ್
ಏನಕ್ಕೆ ನೀವೇ ಪ್ರೊಟೆಸ್ಟ್ ಮಾಡ್ಬೇಕು?
ಮಾಡ್ತಿದ್ದೀರಿ ಸರ್?
ರಿಲೇಟಬಲ್.
ಅವನ್ ಯಾವೇನೋ ಬಂದು ಟೆರರಿಸ್ಟ್ ಅಟ್ಯಾಕ್ ಮಾಡಿದ್ರೆ ಅದನ್ನ
ಸಂಬಂಧನೇ ಇಲ್ಲ. ನಾವು ಅದೇ ನಾನು
Nupur Sharma
ಹೇಳಿ.
ಹೇಳೋದಲ್ಲ.
ವಿಷಯಕ್ಕೆ
ನಾ ಈ ದೇಶದ ಈ ದೇಶದ ನಾಗರಿಕರಾಗಿ ಕಂಡೆಮ್ ಮಾಡ್ತಿಲ್ಲ ಯಾಕೆ?
ಆಂಟಿ ಸಿ ಎ ಮೂವ್ಮೆಂಟ್ ಪ್ರತಿ ಒಂದು ಮುಸ್ಲಿಂನ ಅಫೆಕ್ಟ್ ಆಗ್ತಿತ್ತು. ಇದು ಟೆರರಿಸ್ಟ್ ಅಟ್ಯಾಕ್.
ಈ ದೇಶದ ನಾಗರಿಕರಾಗಿ
ಯಾರು ಕಂಡೆಮ್ ಮಾಡ್ತಿಲ್ಲ ಮೇಡಮ್?
ಅವ್ರು ಯಾಕೆ ಅವ್ರ ಮುಸ್ಲಿಮ್ಸ್
ಕಂಡೆಮ್ ಮಾಡ್ತಿಲ್ಲ ಯಾಕೆ?
ನೋಡಿ
ನ ಕನೆಕ್ಟ್ ಯಾಕೆ ಮಾಡ್ಕೋಬೇಕು ಅವರು?
ಅದಕ್ಕೆ ಅವ್ರು ಉತ್ತರ ಕೊಟ್ರು, ನಾನು ಒಪ್ಕೊಂಡೆ.
This is not
condemn ಯಾರು ಮಾಡ್ತಿಲ್ಲ?
ಅದಕ್ಕೆ ಅವ್ರು ಉತ್ತರ ಕೊಟ್ರು, ನಾನು ಒಪ್ಕೊಂಡೆ.
this is not acceptable.
ನೀವ್
ಕಂಡೆಮ್ ಯಾರು ಮಾಡ್ತಿಲ್ಲ?
ಓಯ್, ನೀವ್
ಅದೆಲ್ಲೆಲ್ಲಿಂದ ಪದ ತರ್ತಿದ್ದೀರೋ
ನೀವ್ ಯಾಕೆ ಮುಸ್ಲಿಮ್ಸ್ ನ ಎಕ್ಸ್ಪೆಕ್ಟ್
ಯಾಕೆ ಒಪ್ಕೋಬೇಕು? ಯಾಕೆ
ನನಗೆ ಗೊತ್ತಿಲ್ಲ.
ಮಾಡ್ತಿದ್ದೀರಾ ಪೇಟ್ರಿಯಾಟಿಸಮ್ ಪ್ರೂವ್ ಮಾಡ್ಕೋಬೇಕಂತ?
ಒಪ್ಕೊಳ್ತಾ ಇಲ್ಲ ಅದನ್ನ? ಒಪ್ಕೊಳ್ಳಿ.
ನನ್ನ ಪ್ರಶ್ನೆ ನೇರವಾಗಿ ಅಬ್ದುಲ್ ರಜಾಕ್ ಅವ್ರಿಗೆ. ನೀವು ಅವ್ರಿಗೆ ಕೈ ತೋರಿಸಿ ತೋರಿಸಿ ಹೆದರ್ಸ್ಬೇಡಿ. ಬಿಜೆಪಿ ಅವ್ರಿಗೆ ಮುಸ್ಲಿಮ್ಸ್ ಅಂದ್ರೆ ಭಯ ಇದೆ ಆಲ್ರೆಡಿ, ನೀವೇನ್ ತೋರ್ಸೋ ಅವಶ್ಯಕತೆ ಇಲ್ಲ. ಎರಡನೇದು ಏನ್ ಗೊತ್ತಾ ನನ್ನ ಪ್ರಶ್ನೆ ಏನ್ ಗೊತ್ತಾ ಅಬ್ದುಲ್ ರಜಾಕ್
ಸ್ಮಿತಾ, ಸ್ಮಿತಾ ನೋಡಿ, ಯಾರು ಇದೆಲ್ಲ
ಯಾರಿಗೂ ಯಾರ ಬಗ್ಗೆನೂ
ಅವರೇ,
ಮಾಡ್ತಾರೆ ಡಿಬೇಟ್
ಭಯ ಇರ್ಬೇಕಾಗಿಲ್ಲ ಸರ್.
ಅಬ್ದುಲ್ ರಜಾಕ್ ಅವರೇ,
ನೋಡಿ.
ನೋಡಿ,
ಮೈಕ್ ಕೊಡಿ, ಮೈಕ್ ಕೊಡಿ, ಒಂದ್ ನಿಮಿಷ ಸರ್. ಸರ್, ಏಯ್ ಸರ್, ಕುತ್ಕೊಳ್ರಿ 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 ಕುತ್ಕೊಳ್ರಿ. Sir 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 madam ಕುತ್ಕೊಳ್ರಿ.
ಏ
Sir sir dialogue ಬಿಟ್ಬಿಟ್ಟು ಪ್ರಶ್ನೆ ಕೇಳಿ.
ಒಂದು ನ್ಯೂಟ್ರಲ್ ಒಪಿನಿಯನ್ ಹೇಳ್ತಿದ್ದೀನಿ, ದಯಮಾಡಿ ಪೂರ್ತಿ ಕೇಳಿಸ್ಕೊಂಬಿಡಿ. ಇಸ್ಲಾಂಗೂ ಟೆರರಿಸಂಗೂ ಸೇರಿಸಿ ಆ ಪದವನ್ನ ಸೇರಿಸಿ ಹೇಳ್ಬಿಡಿ. ಯಾಕೆ ಅಂದ್ರೆ ಟೆರರಿಸಂ ಟೆರರಿಸಂ ಹುಟ್ಟಿದ್ದು ಎಂಬತ್ತರ ದಶಕದಲ್ಲಿ, ಅದನ್ನ ಹುಟ್ಟು ಹಾಕಿದ್ದು ಅಮೆರಿಕ, ಅದು ರಷ್ಯಾದ ವಿರುದ್ಧ. ಇಸ್ಲಾಂನ ಅಭಿವೃದ್ಧಿಗಾಗಿ ಹುಟ್ಟಿದ್ದು ಟೆರರಿಸಂ ಅಲ್ಲ.
ಹೌದು, ನೀನ್ ಹೇಳಿದ್ದೆಲ್ಲ ಕೇಳೋದಕ್ಕೆ ನನ್ನೇನ್ ಗುಲ್ಡು ನನ್ ಮಗ ಅನ್ಕೊಂಡೇನೆ?
ಇವತ್ತಿಗೂ ಟೆರರಿಸಂ ಉಳ್ಕೊಂಡಿರೋದು, ಅದನ್ನ ಬೆಳೆಸ್ತಾ ಬಂದಿರೋದು ವೆಪನ್ ಮಾಫಿಯಾ ಜೊತೆಗೆ ಅಮೆರಿಕ ಡೀಪ್ ಸ್ಟೇಟ್. ಇವತ್ತಿಗೂ ಅದನ್ನ ಉಳಿಸ್ಕೊಂಡಿರೋದು ಅಮೆರಿಕ. ಟೆರರಿಸಂ ನ ಭಾರತದೊಳಗೂ ಕೂಡ ಪರೋಕ್ಷವಾಗಿ ಪ್ರಾಕ್ಸಿ ಗುಂಪುಗಳು, ಅಮೆರಿಕದ ಡೀಪ್ ಸ್ಟೇಟ್ ನ ಪ್ರಾಕ್ಸಿ ಗುಂಪುಗಳು ಇವತ್ತಿಗೂ ಉಳಿಸ್ಕೊಂಡಿರೋದು. ಅದಕ್ಕೂ ಧರ್ಮಕ್ಕೂ ಸಂಬಂಧ ಇಲ್ಲ ಅನ್ನೋದು ಇದು ಸೂಕ್ಷ್ಮತೆ ಒಂದು. ಮತ್ತೊಂದು ಬಹಳ ಮುಖ್ಯವಾದಂತ ಅಂಶ ನಾವೆಲ್ಲರೂ ಸೇರ್ಕೊಂಡು ಹೇಳ್ತಿರೋದು, ನೂರರಲ್ಲಿ ಒಬ್ಬ ಮಾಡಿದ ತಪ್ಪನ್ನ ತೊಂಬತ್ತೊಂಬತ್ತು ಜನರಿಗೆ ನೀವು ಏರ್ಬಿಡಿ. ಯಾಕೆ ಅಂದ್ರೆ ನೀವು ತೊಂಬತ್ತೊಂಬತ್ತು ಜನರನ್ನ ಟಾರ್ಗೆಟ್ ಮಾಡಿ ಮಾತಾಡಿದಾಗ ಅವರು ಪ್ರವೋಕ್ ಆಗ್ತಾರೆ. ಮೂಲ ಡೀಪ್ ಸ್ಟೇಟ್ ನ ಉದ್ದೇಶ ಇರೋದೇ ಅದನ್ನ, ಅದೇ ಅವ್ರ ಉದ್ದೇಶ. ನೀವು ಇಡೀ ಸಮುದಾಯವನ್ನ ಟಾರ್ಗೆಟ್ ಮಾಡೋದ್ರಿಂದ, ಅವರು ಪ್ರವೋಕ್ ಆಗೋದ್ರಿಂದ ಭಾರತದ ಆಂತರಿಕವಾಗಿ ದಂಗೆಗಳಾಗ್ತವೆ. ಅದೇ ಅವ್ರ ಮೂಲ ಉದ್ದೇಶ. ಅದಕ್ಕಾಗಿ ಅವ್ರು ಪ್ರವೋಕ್ ಮಾಡೋದು. ಅವರ ಉದ್ದೇಶವನ್ನ ನೀವು ಬಲಪಂಥೀಯರು ಅದನ್ನ ಸಾಧಿಸಬೇಡಿ ಅನ್ನೋದು ಅಷ್ಟೇ ಇದರಲ್ಲಿರುವಂತ ಒಪಿನಿಯನ್.
ಸ್ಮಿತಾ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.